ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
Ready sir.
ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತವನ್ನು ನೋಡಿ ಬಹಳಷ್ಟು ಜನ Ballari ಜಿಲ್ಲೆಯಲ್ಲಿ ಸಿದ್ದರಾಮಯ್ಯನ ಸರ್ಕಾರ ಎಲ್ಲ ರೀತಿ ಐದು ಗ್ಯಾರಂಟಿಗಳನ್ನಿಟ್ಟು ಇಡೀ ಶಾಸಕರು ಮತ್ತು ಸಚಿವರು ಇಡೀ ರಾಜ್ಯವನ್ನು ಲೂಟಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದೆ ಅಂತೇಳಿ ಜಿಲ್ಲೆಯಲ್ಲಿ ಯಾವುದೇ ಯಾವುದೇ ರೀತಿ ಅಭಿವೃದ್ಧಿ ಅಭಿವೃದ್ಧಿ ಇಲ್ಲದೆ ಯಾವುದೇ ರೀತಿ ಯಾವುದೇ ರೀತಿ ಕುಡಿಯುವ ನೀರಿನ ವ್ಯವಸ್ಥೆ ಇರ್ಬೋದು, ವಿದ್ಯುತ್ ಇರ್ಬೋದು, ಅನೇಕ ಕಾಮಗಾರಿಗಳು ನೆನೆಗುದಿಗೆ ಬಿದ್ದಿರುವುದರಿಂದ ಇಡೀ ರಾಜ್ಯದಲ್ಲಿ ಮತ್ತು ಜಿಲ್ಲೆಯಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷವನ್ನು ಬಿಟ್ಟು JDS ಪಕ್ಷಕ್ಕೆ ಬಹಳಷ್ಟು ಜನ ಸೇರ್ಪಡೆಗೊಂಡು ಸೇರ್ಪಡೆಗೊಂಡಿದ್ದಾರೆ. ಉದಾಹರಣೆಗೆ ವಸಂತ್ ಕುಮಾರ್ ಮತ್ತು ಉಮ್ಮಿ ಸೌದ, ಮಮತಾ, ಲಕ್ಷ್ಮಿ, ಅನೇಕ ಮಹಿಳೆಯರು ಮತ್ತು ಪುರುಷರು ಈ ಪಕ್ಷದ ನಮ್ಮ JDS ಪಕ್ಷದ ಸಿದ್ಧಾಂತ ಮತ್ತು ಕುಮಾರಣ್ಣ ಈ ಹಿಂದೆ ಮಾಡಿರ್ತಕ್ಕಂಥ ಅನೇಕ ಅನೇಕ ರೈತರ ಸಾಲ ಮನ್ನಾ ಆಗಿರ್ಬೋದು, ಮಕ್ಕಳಿಗೆ ಸೈಕಲ್ ವಿತರಣೆ ಇರ್ಬೋದು ಮತ್ತು ಭಾಗ್ಯಲಕ್ಷ್ಮಿ ಭಾಗ್ಯಲಕ್ಷ್ಮಿ ಮಕ್ಕಳಿಗೆ ಇರ್ಬೋದು, ಅನೇಕ ಕಾರ್ಯಕ್ರಮಗಳನ್ನು ಮೆಚ್ಚಿ ಇವತ್ತು ಈ ಪಕ್ಷಕ್ಕೆ ಸೇರ್ಪಡೆಗೊಂಡಿದ್ದಾರೆ. ಮುಂದಿನ ದಿನದಲ್ಲಿ ಬಿಜೆಪಿ JDS ಪಕ್ಷವು ಸೇರಿ ಚುನಾವಣೆ ಎದುರಿಸುವ ಮುಖಾಂತರ ಕಾಂಗ್ರೆಸ್ ಪಕ್ಷ.
ನಮಸ್ಕಾರ, ನಮ್ಮ ಹೆಸರು ವಸಂತ್ ಕುಮಾರ್ ಅಂತ ಹೇಳಿ. ನಾವು ಎಲ್ಲ ರಾಷ್ಟ್ರೀಯ ಪಕ್ಷಗಳಲ್ಲಿ ಸೇವೆ ಮಾಡಿ ಈಗ ಜನತಾ ದಳದಲ್ಲಿ ಬಂದು ನಮ್ಮ ಒಂದು ಸೇವೆಯನ್ನು ಮಾಡಬೇಕಂತಂದು ನಾವು ಆ ಒಂದು ಸಿದ್ಧಾಂತ ಮತ್ತು ಆ ಪಕ್ಷದ ಸಿದ್ಧಾಂತಗಳನ್ನು ಒಪ್ಪಿ ನಾವು ಜನತಾದಳ ಪಕ್ಷಕ್ಕೆ ಬಂದಿರ್ತೀವಿ ನಾವು. ಏಕಂತಂದರೆ ನಮ್ಮ ತಾಯಣ್ಣ ಸಾರ್ ಅವರು ತುಂಬ ವರ್ಷಗಳಿಂದ JDS ಪಕ್ಷದಲ್ಲಿ ಇದ್ಕೊಂಡು ಯುವಕರನ್ನ ತುಂಬ ಬೆಳೆಸ್ತಿದ್ದಾರೆ ಅಂತಂದು ಹೇಳಿ ತಿಳಿದು ನಾವು JDS ಪಕ್ಷಕ್ಕೆ ಬಂದಿದ್ದೀವಿ. ಎರಡನೇದಾಗಿ ನಮಗೆ ಬಹುದೊಡ್ಡವಾದ ಜವಾಬ್ದಾರಿಯನ್ನು ತಾಯಣ್ಣನವರು ನೀಡಿದ್ದಾರೆ. ಅದು ಏನಂತಂದರೆ ನಮಗೆ ಈಗ ಎಸ್ ಸಿ ಘಟಕ ಜಿಲ್ಲಾಧ್ಯಕ್ಷರನ್ನು ಮಾಡಿದ್ದಾರೆ. ಹಾಗಾಗಿ ನಾವು ಆ ಜವಾಬ್ದಾರಿಯನ್ನು ನ್ಯಾಯಯುತವಾಗಿ ನಮ್ಮ ಕೈಲಾದಷ್ಟು ನಾವು ಸೇವೆ ಮಾಡ್ತೀವಿ ಅಂತಂದೇಳಿ ಈ ಒಂದು ಮೂಲಕ ತಿಳಿಯಪಡಿಸ್ತೇನೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.